ಇಷ್ಟೇ, ಈ ರಾಜ್ಯದಲ್ಲಿ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದಂಥ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಎಸ್ ಎಂ ಕೃಷ್ಣ ಅವರು ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರದ ರಾಷ್ಟ್ರ ರಾಜ್ಯಪಾಲರಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಭಾಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮೈಸೂರಿನ ನಗರದ ಹೊರ ರಸ್ತೆ ಆಗಿರ್ತಕ್ಕಂಥ ರಿಂಗ್ ರೋಡ್ ಏನಿದೆ, ಈ ರಿಂಗ್ ರೋಡ್ ಕಾನ್ಸೆಪ್ಟು ಸಹ ಅವರ ಅವಧಿನಲ್ಲಿ ಆದಂಥದ್ದು. ಆ ರಿಂಗ್ ರೋಡ್ಗೆ ನಾನು ಮೂಡಾ ಚೇರ್ಮನ್ ಆದಾಗ ಕೇವಲ ಹದಿಮೂರು ಪರ್ಸೆಂಟ್ ಮಾತ್ರ ರಿಂಗ್ ರೋಡ್ ವರ್ಕ್ ಆಗಿತ್ತು. ಸುಮಾರು ತೊಂಬತ್ತು ಪರ್ಸೆಂಟ್ವರೆಗೂ ಸಹ ಸಂಪೂರ್ಣವಾಗಿ ರಿಂಗ್ ರೋಡ್ ಕೆಲಸವನ್ನು ಮಾಡಿದರು. ಇವತ್ತು ಅವರಿಲ್ಲ ಅಂತ ಮಹನೀಯರ ಹೆಸರನ್ನು ಮೈಸೂರು ನಗರದ ಹೊರವಲಯ ಇರ್ತಕ್ಕಂಥ ರಿಂಗ್ ರೋಡ್ ರಸ್ತೆಗೆ ಇಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಮ್ಮ ಪಾರ್ಟಿ ವತಿಯಿಂದ ಸಹ ನಾವು ಮಾಡ್ತಾ ಇದ್ದೀವಿ. ನಾನು ಸಹ ವೈಯಕ್ತಿಕವಾಗಿ ನಗರ ಪಾಲಿಕೆಗೆ ಲೆಟರನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಏನು ಕೆ ಆರ್ ಎಸ್ ರೋಡ್ ಅಂತ ಜರ್ಜರಿತರಾಗಿರ್ತಕ್ಕಂಥ ರಸ್ತೆ ಹೆಸರು ಹಿಂದೆ ಪ್ರಿನ್ಸಸ್ ಅನ್ನೋ ಹೆಸರಿನಲ್ಲಿ ಅವತ್ತಿನ ಮಹಾರಾಜರು ಹೆಣ್ಣುಮಕ್ಕಳುಗಳು ಕ್ಷಯ ರೋಗಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಮತ್ತೆ ಯಾವ ಹೆಣ್ಮಕ್ಳುಗಳಿಗೂ ಯಾರು ಜನಕ್ಕೂ ಸಹ ಸಾರ್ವಜನಿಕರಿಗೆ ಆ ಕ್ಷಯ ರೋಗ ಬರಬಾರ್ದು ಅಂತೇಳಿ ಊರ ಹೊರಗಡೆ ಇರ್ತಕ್ಕಂಥ ಆ ಕುಂಬಾರ ಕೊಪ್ಪಳ ಮೇಲ್ಗಡೆ ಇರ್ತಕ್ಕಂಥ ಪಿ ಕೆ ಸ್ಯಾನಿಟೋರಿಯಂ ಹೆಸರನ್ನು ಅವತ್ತು ಇಟ್ಟಿರ್ತಕ್ಕಂಥದ್ದು. ಅದು ನೂರು ಎಕರೆ ಜಮೀನನ್ನು ಸಹ ಮಹಾರಾಜರು ಕೊಡುಗೆಯಾಗಿ ಕೊಟ್ಟು ಇಟ್ಟಿದ್ದಾರೆ. ಅವರ ಹೆಸರುಗಳು ಮಹಾರಾಣಿಯವರ
ಕೃಷ್ಣಾಜಮ್ಮಣ್ಣಿ,
ಕೃಷ್ಣರಾಜಮ್ಮಣ್ಣಿ, ಚೆಲುವಂಬ ಮಣಿ ಅಂತ ಹೆಸರಲ್ಲಿ
ಚಲುವ ಚಲುವಾಜಮ್ಮಣ್ಣಿ,
ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದರು. ಪ್ರಿನ್ಸಸ್ ಅಂದರೆ ಕೇವಲ ಮಹಾರಾಜರು ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಯಾರು ಹೆಣ್ಮಕ್ಳಿದ್ರೆ ಅವರು ಸಹ ನಮ್ಮ ಮಹಾರಾಣಿನೇ. ಆ ರೀತಿಯಾದಂಥ ಒಂದು ಕಾನ್ಸೆಪ್ಟಲ್ಲಿ ಕಂಡು ಮಹಾರಾಜರು ಹೆಣ್ಣುಮಕ್ಕಳಿಗೆ ಗೌರವ ಕೊಡುವಂಥದ್ದನ್ನು ಮಾಡಿದರು. ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲೇಶ್ವರಮರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ.
P M R.
ಮಾಡಿದಂಥ ಸಂದರ್ಭದಲ್ಲಿ ಆ ರಸ್ತೆಗೆ ಮೊದಲಿಂದ ನೇಮ್ ಇದೆ. ನಗರ ಪಾಲಿಕೆಯಲ್ಲಿ ಒಂದು ಸಲ ನಾಮಕರಣ ಆದಂಥ ರಸ್ತೆಗಿರ್ಬೋದು, ವೃತ್ತಗಳಿಗಿರ್ಬೋದು, ಬೇರೆ ಹೆಸರನ್ನ ಮತ್ತೆ ಮತ್ತೆ ಇಡೋಕ್ಕೆ ಸಾಧ್ಯ ಇಲ್ಲ. ಇದು ಈ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತೋ ಏನೋ ನಂಗೆ ಗೊತ್ತಿಲ್ಲ. ಅಲ್ಲಿ ಸ್ಥಳೀಯ ಶಾಸಕರೊಬ್ಬರು ಆ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ರಸ್ತೆ ಅಂತಕ್ಕಂಥದ್ದನ್ನ ಟೈಟ್ಲ್ನ ಅವರೇ ಕೊಟ್ಬಿಟ್ಟಿದ್ದಾರೆ. ಈಗಾಗಲೇ ಇರ್ತಕ್ಕಂಥ ರಸ್ತೆಗೆ ಹೆಸರಿರ್ತಕ್ಕಂಥ ರಸ್ತೆಗೆ ಮತ್ತೆ ಮರುನಾಮಕರಣ ಮಾಡೋದು ಹೇಗೆ? ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನವರು, ಭಾಳ ಸಂತೋಷ, ನಮ್ಮ ಜಿಲ್ಲೆಯವರು. ಅವರು ಎರಡು ಬಾರಿ ಮುಖ್ಯಮಂತ್ರಿನೂ ಸಹ ಆಗಿದ್ದಾರೆ, ಅದಕ್ಕೆ ಭಾಳ ಖುಷಿ ಇದೆ ನನಗೆ. ಅವ್ರಿಗೆ ರಸ್ತೆಗೆ ಹೆಸರಿಡೋಕ್ಕೆ ಬೇಕಾದಷ್ಟು ಜಾಗಗಳಿದೆ, ಬರೀ ಹೆಸರಿಡೋದಲ್ಲ. ನಮ್ಮ ಮೈಸೂರವರು ಎರಡು ಬಾರಿ ಮುಖ್ಯಮಂತ್ರಿ ಆದವರು, ಮುಖ್ಯಮಂತ್ರಿನೇ ಆಗಿಲ್ಲ, ಇವರೇ ಆಗಿರೋದು. ಅವ್ರಿಗೆ ಬೇಕಾದ್ರೆ ಒಂದು ಸ್ಟ್ಯಾಚ್ಯೂನೇ ಮಾಡಿಸಿ ಅವ್ರಿಗೆ ನಿಲ್ಸೋಣ, ಅದರಲ್ಲೇನು ನಮಗೆ ಬೇಜಾರು ಇಲ್ಲ.
ಇಲ್ಲ, ದೇವರಾಜ ಅರಸು ಆಗಿದ್ದಾರೆ ಎರಡು.
ಈಗ ದೇವರಾಜ ಅರಸು ಅವ್ರಿಗೂ ಸಹ ಹುಣಸೂರಲ್ಲಿ ಸ್ಟ್ಯಾಚ್ಯೂ ಮಾಡಿ ಹಾಕಿದ್ದಾರೆ.
ಮೈಸೂರಿನಲ್ಲಿ ಏನೂ ಮಾಡೇ ಇಲ್ಲ.
ಮೈಸೂರು ನಗರದಲ್ಲೂ ಸಹ ಅವರು ಭಾಳ ಒಳ್ಳೆ ಕೆಲಸ ಮಾಡಿದಂಥವ್ರು, ಅವ್ರಿಗಿನ್ನೂ ಸ್ಟ್ಯಾಚ್ಯೂ ಆಗಲಿ ರಸ್ತೆ ಹೆಸರಿಟ್ಟು ರಸ್ತೆ ಇಟ್ಟು, ಅವತ್ತು ಹೊಸ್ದಾಗಿ ರಸ್ತೆ ಮಾಡ್ತಾಯಿದ್ರು, ಆ ರಸ್ತೆ ಅವ್ರನ್ನ ಇಟ್ಟಿದ್ದಾರೆ, ಸಂತೋಷ. ಸಿದ್ದರಾಮಯ್ಯನವ್ರಿಗೂ ಸಹ ನಮ್ಮ ಮೈಸೂರು ನಗರದಲ್ಲಿ ಬೇಕಾದಷ್ಟು ಬಡಾವಣೆಗಳಿದೆ ಮತ್ತು ಮುಖ್ಯ ರಸ್ತೆಗಳು ಬೇಕಾದಷ್ಟಿದೆ, ಯಾವುದೇ ನೇಮ್ ಹಾಕಿಲ್ಲದೆ ಇದ್ದಂಥ ಮುಖ್ಯ ರಸ್ತೆಗಳಿದೆ. ಆ ಹೆಸರನ್ನ ಮುಖ್ಯ ರಸ್ತೆಗೆ ನಾವು ಇಡೋಣ. ಮತ್ತು ಒಂದು ವಾಡಿಕೆ ಅಂದರೆ ಬದುಕಿದ್ದಾಗ ಯಾರ ಹೆಸರನ್ನು ಸಹ ಇಡೋದಿಲ್ಲ, ಯೂಸಲಾಗಿ ಇಡೋದಿಲ್ಲ. ಅವರು ಆದ ನಂತರದಲ್ಲಿ ಅವರು ಕಾಲಾವಧಿ ಮುಗಿದ ನಂತರದಲ್ಲೂ ಸಹ ಹೆಸರನ್ನು ಇಡುವಂಥದ್ದು ವಾಡಿಕೆ ಇದೆ, ಅದು ಸಹ ಇದೆ. ಆದರೆ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಇಷ್ಟೇ, ಆ ರಸ್ತೆಗೆ ಅವ್ರ ಹೆಸರು ಬೇಡ. ಯಾಕಂದರೆ ಈಗಿರ್ತಕ್ಕಂಥ ಅವ್ರ ಕೊಡುಗೆ ಇದೆ ನೋಡಿ. ಸ್ಟಾರ್ಟಿಂಗ್ ಆದ ತಕ್ಷಣ ಅದು ನಮ್ಮ ಸಿ ಎಫ್ ಟಿ I ಸಿಗುತ್ತೆ, ರೈಲ್ವೆ ಮ್ಯೂಸಿಯಂ ಸಿಗುತ್ತೆ, ವಾಣಿ ವಿಲಾಸ್ ವಾಟರ್ ಸಪ್ಲೈ ನಮ್ಮದು ಸಿಗುತ್ತೆ. ಆ ರಸ್ತೆಗೆ ಈಗ ಆಲ್ರೆಡಿ ನೇಮ್ ಇರೋದ್ರಿಂದ ಈ ನೇಮನ್ನು ಮತ್ತೆ ಸಿದ್ದರಾಮಯ್ಯನವ್ರ ಹೆಸರನ್ನ ಇಡೋದು ಬೇಡ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಒತ್ತಾಯನೂ ಸಹ ಅದೇ ಆಗಿದೆ. ಮತ್ತು ಬಹುಶಃ ನನಗನ್ನಿಸ್ತದೆ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿದಾರೆ ಏನೋ ಗೊತ್ತಿಲ್ಲ, ಬಹುಶಃ ಇದನ್ನು ಅವರೂ ಸಹ ಒಪ್ಪಲ್ಲ ಅಂತ ನನ್ನ ಭಾವನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ರೀತಿ ಹೆಸರಿಡುವಂಥ ಇರ್ತಕ್ಕಂಥ ಹೆಸರನ್ನ ಬದಲಾಯಿಸಿ ಅವರು ಹೆಸರನ್ನ ಇಡಲಿಕ್ಕೆ ಅವರು ಒಪ್ಪಿಗೆನೂ ಸಹ ಇದೆಯೋ ಇಲ್ಲವೋ ನಂಗೆ ಗೊತ್ತಿಲ್ಲ. ಅದನ್ನು ಅವರೇ ಕ್ಲಾರಿಫೈ ಮಾಡಬೇಕಾಗತ್ತೆ. ನನ್ನ ಮನಸ್ಸಲ್ಲಿರ್ತಕ್ಕಂಥದ್ದು ಅವರು ಈ ವಿಚಾರಕ್ಕೆ ಒಪ್ಪಿಗೆ ಕೊಡೋದಿಲ್ಲ.